ಮನೆಯಿಂದ ಆಚೆ ಬಂದಾದ್ಮೇಲೆ ನಿಮ್ಗೊಂದೊಳ್ಳೆ ಗೌರವ ಸಿಕ್ತು, ಆಮೇಲೆ ನಿಮ್ಗೊಂದೊಳ್ಳೆ ಫ್ಯಾನ್ ಬೇಸ್ ಕೂಡ ಜಾಸ್ತಿ ಆಯ್ತು.
ಹ್ಞೂ
ನಿಮಗೆ ಎಲ್ರು ಗುರುತಿಸೋಂಗಾದ್ರು.
ಓಕೆ, ಹೌದು ಮೇಡಮ್,
ವರ್ತೂರ್ ಸಂತೋಷ್ ಅಂದ್ರೆ ಯಾರು ಅನ್ನೋದನ್ನ ಎಲ್ರಿಗೂ ಫೈಂಡ್ ಮಾಡಂಗಾತು.
ನಿಜ ನಿಜ ಮೇಡಮ್,
ಅದರ ಜೊತೆಗೆ ನಿಮ್ಮನ್ನ ವಿರೋಧ ಮಾಡೋರು ಕೂಡ ಹುಟ್ಟುಕೊಂಡ್ರು, ಅಲ್ಲಲ್ಲೇ ಅಣಬೆ ತರ ಹುಟ್ಕೊಂಡ್ರು.
ನಿಜ ನಿಜ ನಿಜ.
ಅವ್ರಿಗೇನ್ ಹೇಳ್ತೀರಿ?
ಅದು ನಿಂದಿಸೋರು ಇರ್ಬೇಕಯ್ಯ ಹಂದಿ ಅಂತೆ ಅಂತ ಅವ್ರು ಇರಲೇಬೇಕು. ಅವ್ರು ಇಲ್ಲ ಅಂತಂದರೆ ಯಾರೂ ಬೆಳೆಯೋಕ್ಕಾಗಲ್ಲ, ಯಾರೂ ಬೆಳೆಯೋಕ್ಕಾಗಲ್ಲ.
ಇನ್ನೊಮ್ಮೆ ಹೇಳಿ, ಇನ್ನೊಮ್ಮೆ ಹೇಳಿ, ಒನ್ಸ್ ಮೋರ್.
ನಿಂದಿಸೋರು ಇರ್ಬೇಕಯ್ಯ ಹಂದಿ ಅಂತೆ ಅಂತ ಅವ್ರು ಇರಲೇಬೇಕು ಜೀವನದಲ್ಲಿ.
ಓಕೆ. ಹಾ.
ಆಮೇಲೆ ಅವ್ರು ಇಲ್ಲ ಅಂತಂದರೆ ನಾವು ನಿದ್ದೆ ಹೋಗ್ಬಿಡ್ತೀರಿ.
ಹ್ಮ್
ಅಂದರೆ ನಾವು ನಮ್ಮ ಕೆಲಸದ ಬಗ್ಗೆ ಸ್ವಲ್ಪ ನಾವು ತಡ ಮಾಡ್ತೀರಿ, ಪರವಾಗಿಲ್ಲ ಬಿಡು ಮಾಡೋಣ ಅಂತ.
ಹ್ಮ್
ಆಮೇಲೆ ನನಗೆ ಶತ್ರುಗಳಿಲ್ಲ, ನನಗೆ ನೀವು ಹೇಳ್ದಂಗೆ ಶತ್ರುಗಳಿಲ್ಲ.
ಹ್ಮ್
ಯಾಕಂತಂದರೆ ಶತ್ರು ಅಂತ ನಾವು ಯಾರನ್ನ ತಗೊಬೇಕು ಅಂತಂದರೆ ನನ್ನ ಸರಿಸಮಾನವಾಗಿರಬೇಕು, ಇಲ್ಲ ನನಗಿಂತ ಹೆಚ್ಚಾಗಿರಬೇಕು.
ಹ್ಮ್ ಹ್ಮ್ ಹ್ಮ್
ಅದು ಬಿಟ್ಬಿಟ್ಟು ಈಗ ನಾವು ನಿದ್ದೆ ಹೋಗ್ಬೇಕಾದ್ರೆ ಸೊಳ್ಳೆ ಬಂದು ಗೊಯ್ಗೂಡ್ತಾ ಇರ್ತೈತೆ, ಅದನ್ನೆಲ್ಲ ಶತ್ರು ಅಂತ ಹೇಳ್ಕೊಳಕ್ಕಾಗುತ್ತಾ?
ಹ್ಮ್ ಹ್ಮ್
ಅಂದರೆ ಅದು ನನ್ನ ನಿದ್ದೆನ ಹಾಳು ಮಾಡೋದಕ್ಕೋಸ್ಕರ ಬಂದಿರೋದು ಅದು.
ಹ್ಮ್ ಹ್ಮ್
ಅದಕ್ಕೋಸ್ಕರ ಆಲೋಟ್ ಐತೆ, ಇಲ್ಲ ಈ ಸೊಳ್ಳೆ ಬತ್ತಿ ಐತೆ, ಇಲ್ಲ ಅದು ಬೇಡ ಅಂದರೆ ಬ್ಯಾಟ್ ಐತೆ, ಸುಮ್ಮನೆ ಹಿಂಗೆ ಎತ್ಕೊಂಡ್ರೆ ಸಾಕು, ಮುಗೀತು ಅದ್ರ ಕತೆ.
ಹೌದು. ಹಾ ಹಾ
ಆ ಕಾರಣಕ್ಕೆ ಅದನ್ನೆಲ್ಲ ಶತ್ರು ಅಂತ ತಿಳ್ಕೊಳಕ್ಕಾಗಲ್ಲ.
ಹಾ ಹಾ
ಆಮೇಲೆ ಇವಾಗ ನಾನು ಹೇಳ್ದಂಗೆ ಬಿಗ್ ಬಾಸ್ ಒಳಗಡೆ ಇದ್ದಾಗ ಕೆಲವೊಂದು ಪ್ರಶ್ನೆಗಳು, ನನ್ನ ವೈಯಕ್ತಿಕ ವಿಚಾರ ಇರ್ಬೋದು, ಈ ಹಳ್ಳಿಕಾರ ಬಗ್ಗೆ ಇರ್ಬೋದು ಮಾತಾಡಿದ್ರಲ್ಲ, ನಾನು ಹೊರಗಡೆ ಬಂದ ಮೇಲೆ ಓಪನ್ ಆಗಿ ಕರೆದೆ.
ಹೌದು ಹೌದು ಹೌದು. ಹ್ಮ್
ನಾನು ಒಂದು ವೇದಿಕೆ ಸೃಷ್ಟಿ ಮಾಡೋಣ, ಎದುರು ಬಾದ್ರು ಕುತ್ಕೊಂಡು ಮಾತಾಡೋಣ ಅಂತ.
ಹ್ಮ್ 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 ಹ್ಮ್
ಬರೋಕೆ ರೆಡಿ ಇಲ್ಲ. ಯಾಕೆ ರೆಡಿ ಇಲ್ಲ ಅಂತಂದರೆ ಅವರು ಮಾತಾಡಿರೋದು ನಂದು ಎಳ್ಳಷ್ಟು, ಅವ್ರದ್ದು ಎಷ್ಟೈತೆ ಅಂದರೆ ನನ್ನ ಹತ್ರ ಮೇಡಮ್ ಒಂದೊಂದು ಕುಂಬಳಕಾಯಿ ಗಾತ್ರ ಐತೆ ಅವ್ರದ್ದು ಸ್ಟೋರಿಗಳು, ಅವ್ರದ್ದು ರಿಯಲ್ ಲೈಫ್ಗಳು.
ಹ್ಮ್ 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 ಹ್ಮ್
ನಂದು ಯಾವುದು ಇಲ್ಲ ಆ ರೀತಿ. ನಾನು ಇಲ್ದವಾಗ ಮಾತಾಡಿರೋರೆ ಬಿಟ್ಟರೆ ನಾನು ಇದ್ದಾಗ ಮಾತಾಡಬೇಕು ಅಲ್ವಾ, ಮಾತಾಡೋಕೆ ಆಗಲ್ಲ.
ಹ್ಮ್ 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 ಹ್ಮ್
ಯಾಕಂತಂದರೆ ಅವರು ಮಾಡಿರೋ ಕೆಲಸಗಳು, ಅವ್ರು ಮಾಡ್ತಾ ಇರೋ ಕೆಲಸಗಳು, ಅವ್ರು ಬದುಕು ಬಂದಿರೋ ಹಾದಿ, ಅವ್ರು ಬೆಳೆದಿರೋದು ಎಲ್ಲ ನಮಗೆ ಗೊತ್ತಲ್ಲ.
ಹ್ಮ್ ಹ್ಮ್
ನಾವು ಯಾರಿಗೋ ಬಕೀಟ್ ಹಿಡ್ದು ಬೆಳೆದವ್ರಲ್ಲ, ಇಲ್ಲ ಯಾರಿಗೋ ಇನ್ನೊಬ್ರಿಗೆ ಅನ್ನ ಕಿತ್ಕೊಂಡು ಬೆಳೆದವ್ರಲ್ಲ.
ಹ್ಮ್ ಹೌದು.
ನಮ್ಮ ಶ್ರಮ ಐತೆ ಮೇಡಮ್, ನನಗೆ ಕಷ್ಟ ಐತೆ. ಇವತ್ತೂ ನನಗೆ ಈ ಎತ್ತುಗಳ ದುಡ್ಡು ಕೋಟಿ ಲೆಕ್ಕದಲ್ಲಿ ಬರಬೇಕು, ನಂಬ್ತೀರಾ ನೀವು?
ಹ್ಮ್ ಹ್ಮ್ ಹ್ಮ್
ಎತ್ತುಗಳ ದುಡ್ಡು ಅನ್ನೋದು ಒಬ್ಬನು ಕೊಡ್ಬೇಕು ಏಳು ಲಕ್ಷ, ಎಂಟು ಲಕ್ಷ, ಹದಿನೈದು ಲಕ್ಷ ಈ ಥರ ಐತೆ, ಅರ್ಥ ಆಯ್ತಾ?
ಹ್ಮ್
ಇದನ್ನೆಲ್ಲ ಬಿಟ್ಬಿಟ್ಟು ನಾವು ಇವಾಗೂ ಮಾಡ್ತಾ ಇದ್ದೀರಿ. ನಾವು ಅವ್ನು ಕೊಡ್ಬೇಕಂತ ಅಂದ್ಬಿಟ್ಟು ನಾವು ನಿಲ್ಸಿಲ್ಲ.
ಹ್ಮ್
ಇಲ್ಲ ಯಾರಿಗೂ ಬಡ್ಡಿ ಕೊಟ್ಟಿರೋ ದುಡ್ಡಲ್ಲ ಅದು, ಅರ್ಥ ಮಾಡ್ರಿ. ಕಷ್ಟ ಬಿದ್ದಿದ್ದೀರಿ, ನಮ್ಮದ್ರನ್ನ ನಾವು ಕಳ್ಕೊಂಡು ನಾವು ಮಾಡ್ತಾ ಇರೋದು.
ಹಾ.
ಇನ್ನೊಬ್ರನ್ನ ಹೊಟ್ಟೆ ಮೇಲೆ ಹೊಡೆದು ಇಲ್ಲ ಇನ್ನೊಬ್ರನ್ನ ಆಸ್ತಿನ ಹೊಡ್ಕೊಂಡು ಮಾಡ್ತಾ ಇಲ್ಲ ಮೇಡಮ್.
ಅದ್ರ ಜೊತೆಗೆ ಈ ಹಳ್ಳಿಕಾರ ಹೆಸರು ಹೇಳ್ಕೊಂತಾನೆ ಲಕ್ಷಾಂತರ ರೂಪಾಯಿ ಹಣನ ಎತ್ತಿದಾರ ಅವರು ಅಂತಾನು ಕೂಡ ಅಪಪ್ರಚಾರ ಆಯ್ತು ನಿಮ್ ಬಗ್ಗೆ.
ಹ್ಞೂ ಅಲ್ಲಲ್ಲ, ಪ್ರೂಫ್ ಮಾಡಲಿ ಮೇಡಮ್.
ಹಾ ಹಾ
ಒಂದು ರೂಪಾಯಿಕ ಒಂದು ಲಕ್ಷ ಕಟ್ಕೊಡ್ತೀನಿ ನಾನು. ಯಾರ್ದಾದ್ರೂ ಒಂದು ಸಿಂಗಲ್ ರುಪಿ ನಾನು ತಿಂದಿದ್ದೀನಿ ಅನ್ನೋದಾದ್ರೆ ಯಾರು ಮೇಡಮ್ ಹೇಳ್ತಾರೆ ಮೀಡಿಯಾ ಮುಂದೆ ಬಂದು ಹೇಳ್ರಿ.
ಹಾ ಹಾ ಓಕೆ. ಹ್ಮ್ ಹ್ಮ್ ಹ್ಮ್
ಇವಾಗ ಅಷ್ಟು ಲಕ್ಷ ನುಂಗ್ಬಿಟ್ಟ, ಇಷ್ಟು ಲಕ್ಷ ನುಂಗ್ಬಿಟ್ಟ, ಕೊಟ್ಟವನು ಯಾರು ಹೇಳ್ಬೋದಲ್ಲ ಬಂದು.
ಹ್ಮ್ ಹ್ಮ್ ಹ್ಮ್
ಇವಾಗ ಕೊಟ್ಟವನು ಯಾರನ್ನು ಕೊಟ್ಟವನು ಕೊಡಂಗೆ ತಕೊಂಡವ್ನು ಇರ್ಭದ್ರ ಅನ್ನೋ ಕಾಲ ಅಲ್ಲ ಇದು.
ಹಂಗಾದ್ರೆ ಒನ್ ಟು ಒನ್ ಕರಿತೀರಾ ಅವ್ರನ್ನ ನೀವು? ಒನ್ ಟು ಒನ್ ಡಿಸ್ಕಸ್ ಮಾಡೋಣ ಬರ್ರಿ, ಮೀಡಿಯಾ ಮುಂದೆ ಬರ್ರಿ.
ಅಲ್ಲ ಬರ್ರಿ ಅನ್ನಕ ನಾನು ಹೇಳೋದು ಅರ್ಥ ಮಾಡ್ಕೊಳ್ಳಿ ಮೇಡಮ್. ಇವಾಗ
ಹಾ
ಒಂದು ತಕಡಿನಲ್ಲಿ ತೂಕಬೇಕಾದ್ರೆ ಸಮಾನವಾಗಿರ್ಬೇಕು ಅಲ್ವಾ?
ಹ್ಮ್. ಹೌದು.
ಇವಾಗ ಆನೆ ನಡ್ಕೊಂಡು ಹೋಗ್ತಾ ಇರ್ತೈತೆ, ಕೆಲವೊಂದು ಪ್ರಾಣಿಗಳ ಕೆಲಸ ಏನು, ಅವಕ್ಕ ಬೊಗಳ್ಬೇಕು, ಅದ್ರನ್ನ ರೇಗಿಸ್ಬೇಕು.
ಹ್ಮ್. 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 ಹ್ಮ್ ಹ್ಮ್.
ಬಟ್ ಅದಕ್ಕೆ ಗೊತ್ತು, ಅದಕ್ಕೆ ಸಮಾನವಾಗಿ ನಾನು ಹೋಗಿ ನಿಂತ್ಕೊಂಡ್ರೆ ನನಗೂ ಅದಕ್ಕೂ ಏನೈತೆ ವ್ಯತ್ಯಾಸ ಅಂತ ಇದೇನು ಮಾಡ್ತೈತೆ, ಅದ್ರ ಪಾಟ್ಗೆ ಅದು ಗಂಭೀರವಾಗಿ ನಡ್ ನಡ್ಕೊಂಡು ಹೋಗ್ತೈತೆ ಹಂಗೆ.
ಹ್ಮ್.
ಇವಾಗ ನಾನೇನು ಹೇಳ್ತೀನಿ ಅಂದರೆ, ಹಂಗಂತೆ ಹಿಂಗಂತೆ ಹಿಂಗಂತೆ ಹಂಗಂತೆ ಅಲ್ಲ, ಇವಾಗ ನನಗೆ ಕೊಟ್ಟಿರೋರು ಇದ್ರೆ ಪ್ರೂಫ್ ತೋರಿಸ್ಬೋದಲ್ಲ,
ಹಾ. ಹೌದು.
ಹೌದಾ ಇಲ್ಲ ಮೇಡಮ್?
ಹೌದು.
ಇವಾಗ ನಾನೇನು ಹೇಳ್ತೀನಿ ಅಂದರೆ, ಇವಾಗ ನಿಮ್ಮ ಕಷ್ಟ ಕಷ್ಟಾರ್ಜಿತ ಇವತ್ತು ನೀವು ಕಾರ್ ಮಾಡಿಕೊಂಡು ಮಳೆ ಬರ್ತೈತೆ ಬಂದು ನನ್ನ ಹತ್ರ ಇಂಟರ್ವ್ಯೂ ಎತ್ತಾ ಇದ್ದೀರಾ.
ಹ್ಮ್ ಹ್ಮ್.
ಇವಾಗ ಇದು ಒಂದು ಲಕ್ಷನೇ ಓಡ್ಬೋದು, ಇಲ್ಲ ಹತ್ತು ಲಕ್ಷ ಓಡ್ಬೋದು.
ಹ್ಮ್.
ಇನ್ನೊಬ್ರು ಬಂದು ಹೇಳ್ತಾರೆ ಅವರು ದುಡ್ಡು ಕೊಟ್ಬಿಟ್ಟು ಹೋಗಿ ವೀಡಿಯೋ ಮಾಡಿದ್ರು ಅಂತ. ಇದ್ರ ನೀವು ಎಷ್ಟು ಒಪ್ಕೊಂತೀರಾ?
ಹ್ಮ್ ಹ್ಮ್.
ಅರ್ಥ ಮಾಡ್ಕೊಳ್ರಿ. ಅವ್ನಿಗೆ ಹೊಟ್ಟೆ ಕಿಚ್ಚೈತೆ, ಅವ್ನು ಹೇಳ್ತಾವನೆ, ಹಂಗಂತ ಅಂದ್ಬಿಟ್ಟು ತಲೆ ಕೆಡ್ಸ್ಕೊಳಕ್ ಆಗ್ತೈತೆ?
ಹ್ಮ್.
ನೀವು ಮಾತಾಡೋನ್ ಮಾತಾಡ್ಕೊಂಡ್ಲಿ ಬಿಡ್ರಿ.
ಹ್ಮ್ ಹ್ಮ್. ಹ್ಮ್.